ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮ ಪ್ರಾರಂಭ ಮಾಡಲಿಕ್ಕೆ ಮೂಲ ಕಾರಣಕರ್ತರಾದಂಥ ವಿಶ್ವ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ವಿಶ್ವ ಅವರು ರವಿಕಾಂತ್ ಅವರು ಸೇರಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಎಲ್ರಿಗೂ ನಮಸ್ಕಾರ. ಈ ಆಲೆಮನೆ ಹಿರಿಯ ಪ್ರಾಥಮಿಕ ಶಾಲೆ ಇದು ಪ್ರಾರಂಭ ಆಗಿದ್ದು ಲೆಕ್ಕ ಹಿಡಿದ್ರೆ ಸುಮಾರು ನೂರ ಇಪ್ಪತ್ತು ವರ್ಷ ಇತಿಹಾಸ ಇದೆ. ಇದು ಮೊದಲು ಸೂರ್ಯ ದೇವಸ್ಥಾನದಲ್ಲಿ ನಡೀತಾ ಇತ್ತು, ಆಮೇಲೆ ಮಾದಲಿಕೊಪ್ಪಕ್ಕೆ ಬಂತು, ಆಮೇಲೆ ಇಲ್ಲಿ ಸ್ಕೂಲ್ ಮಕ್ಕಿ ಅಂತ ಅಲ್ಲಿ ನಡೀತಾ ಇತ್ತು.
ಸ್ಕೂಲ್ ಸ್ಕೂಲ್ ಮಕ್ಕಳು.
ಇಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಅಧಿಕೃತವಾಗಿ ಸರ್ಕಾರಿ ಶಾಲೆಯಾಗಿ ಇಲ್ಲಿ ಪ್ರಾರಂಭ ಆಯಿತು. ಒಂದು ಶಾಲೆ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದೆ ಅಂದರೆ ತಮಗೆಲ್ಲ ಗೊತ್ತಿದೆ, ಬಹುಶಃ ಒಂದು ಸಾವಿರಾರು ಜನ ವಿದ್ಯಾವಂತರನ್ನು ಇಲ್ಲಿ ತಯಾರು ಮಾಡಿ ಕಳಿಸಿದೆ ಈ ಶಾಲೆ. ಬಹುಶಃ ಭಾಳ ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿದ್ದಾರೆ, ಭಾಳ ಈ ಶಾಲೆಯಿಂದ ಸಾಕಷ್ಟು ಜನ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಅವಾಗ ಸುತ್ತಮುತ್ತ ಎಲ್ಲೂ ಇದು ಪ್ರಾರಂಭ ಆದಾಗ ಸರ್ಕಾರಿ ಶಾಲೆ ಇರಲಿಲ್ಲ, ಮಿಡ್ಲ್ ಸ್ಕೂಲು ಪ್ರೈಮರಿ ಸ್ಕೂಲು ಎಲ್ಲ ಕಡೆ ಇರಲಿಲ್ಲ. ಆವಾಗ ಪ್ರಾರಂಭ ಆದ ಈ ಶಾಲೆ ಕೊಪ್ಪ ತೀರ್ಥಹಳ್ಳಿ ಬಾರ್ಡ್ರಲ್ಲಿದ್ದರು. ಎರಡೂ ತಾಲೂಕಿನ ವಿದ್ಯಾರ್ಥಿಗಳು ಇಲ್ಲಿ ಓದಿದ್ದಾರೆ. ಇಲ್ಲಿ ಸುತ್ತಮುತ್ತ ಗುಣವಂತೆ, ಈ ಕಡೆ ಕಗ್ಗ, ಬೊಮ್ಮಳಾಪುರ, ಹಿರೇಕೊಡಿಗೆ, ಕಟ್ಟೆಹಾಕ್ಲು, ದೇವಂಗಿ, ಆಟ್ಗಾರು, ಈ ಎಲ್ಲ ಭಾಗದಿಂದನೂ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾಯಿದ್ರು. ಇಲ್ಲಿ ಸುತ್ತಮುತ್ತ ಎಲ್ಲೂ ಇರಲಿಲ್ಲ. ನಮ್ಮ ಭಾಳ ಹಿರಿಯರು ಒಂದು ಒಂದು ಒಳ್ಳೆ ದೂರದೃಷ್ಟಿಯನ್ನು ಇಟ್ಕೊಂಡು ಇಲ್ಲಿ ಪ್ರಾರಂಭ ಮಾಡಿದ್ರು ಶಾಲೆನ. ಪ್ರಾರಂಭ ಮಾಡಿದ್ದು ಮಾಡಿದ ನಂತರ ಶಾಲೆ ಭಾಳ ತುಂಬ ಚೆನ್ನಾಗಿ ನಡೆದು ಇವತ್ತು ಶತಮಾನೋತ್ಸವ ಆಚರಿಸಬೇಕು, ಶಾಲೆ ನೂರು ವರ್ಷ ಅಧಿಕೃತವಾಗಿ ನೂರು ವರ್ಷ ಆಗಿದೆ ಅಂತ ಹೇಳಿ ನಮ್ಮ ವಿಶ್ವ ಅವರು, ರವಿಕಾಂತ್ ಅವರು ಈ ವಿಷಯವನ್ನು ಪ್ರಾರಂಭ ಮಾಡಿದ್ರು. ವಿಶೇಷವಾಗಿ ಅವರಿಬ್ಬರಿಗೂ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದರೆ ಇಲ್ಲಾಂದರೆ ನಾವು ಇದಕ್ಕೆ ಅಧಿಕೃತ ದಾಖಲೆ ಸಿಕ್ಕಿದ್ದು ಅಲ್ಲಿಗೆ ಎ ಆರ್ ಗುರು ಅವರು ಹೊರಬೈಲು ಮನೆತನದ ಆಯ್ದ ದಾಖಲೆಗಳಂತ ಒಂದು ದೊಡ್ಡ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ತುಂಬ ದಾಖಲೆಗಳಿದೆ. ಅದರಲ್ಲಿ ಈ ಶಾಲೆಯ ಒಂದು ದಾಖಲೆಯನ್ನು ಅದರಲ್ಲಿ ಸಿಕ್ತು. ಆನಂತರ ಅದರ ಮೇಲೆ ನಮಗೆ ಶತಮಾನೋತ್ಸವ ಆಚರಣೆ ಮಾಡ್ಬೇಕಂತೇಳಿ ಇವರು ಇದು ಮಾಡಿದ್ರಿ. ನಮ್ಮ ಸುರೇಶ್ ಅವರು ಅಧ್ಯಕ್ಷರಾಗಿ, ರಮೇಶ್ ಅವರು ಕಾರ್ಯದರ್ಶಿಯಾಗಿ, ಶಂಕರನಾರಾಯಣ ಉಡುಪರು ಖಜಾಂಚಿಯಾಗಿ, ಎಲ್ಲ ಊರಿನವ್ರನ್ನ ಒಳಗೊಂಡಂತೆ ಒಂದು ಸಮಿತಿ ಮಾಡಿದ್ದೀವಿ. ಆ ಸಮಿತಿಯಲ್ಲಿ ನಾವು ಅಧ್ಯಕ್ಷರು, ಗೌರವಾಧ್ಯಕ್ಷರು ನೆಪ ಮಾತ್ರಕ್ಕಾದರೆ ಇವರೆಲ್ಲ ಸೇರಿ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಸೇರಿ ಶಾಲೆಯ ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಅದರಂತೆ ನಾಡಿದ್ದು ಹತ್ತನೇ ತಾರೀಕು ಶತಮಾನೋತ್ಸವ ಆಚರಣೆ ಸಂಭ್ರಮ, ಶತಮಾನೋತ್ಸವ ಸಂಭ್ರಮ ಅಂಥೇಳಿ ಕಾರ್ಯಕ್ರಮ ಮಾಡ್ತೇನೆ. ಈ ಕಾರ್ಯಕ್ರಮದ ನೆನಪಿಗೋಸ್ಕರ ನಮಗೆ ಈ ಸ್ಕೂಲಲ್ಲಿ ಸುಣ್ಣ ಬಣ್ಣ ಆಗಿರಲಿಲ್ಲ, ಒಂದಷ್ಟು ರಿಪೇರಿ ಇತ್ತು, ಮತ್ತು ಎದುರುಗಡೆ ಇಂಟರ್ಲಾಕ್ ಇರ್ಬೋದು. ಒಂದು ಸುಮಾರು ಒಂದು ಐದು ಲಕ್ಷ ರೂಪಾಯಿ ಅಂದಾಜಲ್ಲಿ ಶಾಲೆಯನ್ನು ಅಭಿವೃದ್ಧಿ ಕೆಲಸವನ್ನು ಸಹ ಮಾಡಿದ್ದೀವಿ ಸಮಿತಿ ಕಡೆಯಿಂದ. ಜೊತೆಗೆ ಅವತ್ತು ನಮ್ಮ ಇಲ್ಲಿ ದುಡಿದಂಥ, ಇಲ್ಲಿ ಕಾರ್ಯನಿರ್ವಹಿಸಿದಂಥ ಶಿಕ್ಷಕರ ವೃಂದದವ್ರನ್ನ ಅಭಿನಂದಿಸಬೇಕು, ಮತ್ತು ಇಲ್ಲಿ ಹಿರಿಯ ವಿದ್ಯಾರ್ಥಿಗಳನ್ನ ಎಲ್ಲ ಕರೆಸ್ಬೇಕು, ಅವರಿಗೊಂದು ಈ ಶಾಲೆಯನ್ನು ನೆನಪು ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಒಂದು ಇಡೀ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳಿಗೆ ಇದೊಂದು ನೆನಪಿನಲ್ಲಿ ಉಳಿಯುವಂಥ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಒಂದು ಯೋಚನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ನಮಗೆ ಸಾಕಷ್ಟು ಜನ ದಾನಿಗಳು, ಹಳೆಯ ವಿದ್ಯಾರ್ಥಿಗಳು ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನ ಈ ಸರಿ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತೇವೆ. ಯಾಕಂದರೆ ಈ ಕಾರ್ಯಕ್ರಮಕ್ಕೆ ಹಣದ ಅವಶ್ಯಕತೆಯೂ ಇರುತ್ತೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನೆನೆಸ್ಕೊಳ್ತಾ ಅವತ್ತು ಈ ಕಾರ್ಯಕ್ರಮವನ್ನು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತೀವಿ. ಉಪ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರು, ಎಂ ಕೆ ಪ್ರಾಣೇಶ್ ಅವರು ಉಪಸ್ಥಿತರಿರ್ತಾರೆ. ಎ ಒ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಶತಮಾನೋತ್ಸವದ ಉದ್ಘಾಟನೆಯನ್ನು ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವ್ರು ಮಾಡ್ತಾರೆ. ಶಿಕ್ಷಕರುಗಳಿಗೆ ಸನ್ಮಾನವನ್ನು ನಮ್ಮ ಕ್ಷೇತ್ರದ ಶಾಸಕರಾದ ಒಪ್ಕೊಂಡಿದ್ದಾರೆ.
ಬರ್ತಾರಾ ಈಗ?
ನಮ್ಮ ಕ್ಷೇತ್ರದ ಶಾಸಕರಾದಂಥ ಟಿ ಡಿ ರಾಜೇಗೌಡರು ಶಿಕ್ಷಕರಿಗೆ ಸನ್ಮಾನವನ್ನು ಮಾಡ್ತಾರೆ.
ನಾವು ಮತ್ತೆ ಅನೌನ್ಸ್ ಮಾಡಿ ಅವರು ಬರ್ದಿದ್ರೆ.
ಸ್ಮರಣ ಸಂಚಿಕೆಯನ್ನು ಆರ್ಗ ಜ್ಞಾನೇಂದ್ರ ಅವರು ಬಿಡುಗಡೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಜೊತೆಗೆ ಪ್ರಧಾನ ಭಾಷಣಕಾರರಾಗಿ ಶ್ರೀಪತಿ ಡಾಕ್ಟರ್ ಶ್ರೀಪತಿ ಹಳಗುಂದ ಇವರು ಇಲ್ಲಿ ಅವತ್ತು ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇನ್ನು ವಿಶೇಷವಾಗಿ ಶಿವಮೊಗ್ಗದಲ್ಲಿ ಎಸ್ ಪಿ ಆಗಿದ್ದರು ಹಿಂದೆ ರವಿಚಂದ್ರಣ್ಣನವರು, ಅವರೇ ಸ್ವತಃ ನಮ್ಮ ಕರೆದಾಗ ಒಪ್ಪಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಇದೇ ಊರಿನಲ್ಲಿ ಓದಂಥ ಡಾಕ್ಟರ್ ಆರ್ ಎಂ ಮಂಜುನಾಥ್ ಗೌಡ್ರು ಇರ್ಬೋದು, ಅವರು ಬರ್ತಾ ಇದ್ದಾರೆ. ಮತ್ತು ಆರತಿ ಕೃಷ್ಣ, ಶ್ರೀನಿವಾಸು, ಜಯರಾಮ್ ರಮೇಶು, ಕೋಟ ಕೋಟ ಶ್ರೀನಿವಾಸ್ ಪೂಜಾರಿ, ಇವು ಇದು ಕೆಲವಷ್ಟನ್ನ ಒಪ್ಕೊಂಡಿದ್ದಾರೆ. ಕೆಲವರು ಒತ್ತಡ, ಕಾರ್ಯ ಒತ್ತಡ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಬೆಳಗ್ಗೆ ಶತಮಾನೋತ್ಸವ ಸಂಭ್ರಮದ ಉದ್ಘಾಟನೆ ಕಾರ್ಯಕ್ರಮ ಬೆಳಗ್ಗೆ ನಡೆಯುತ್ತೆ. ಮಧ್ಯಾಹ್ನ ಮೇಲೆ ನಾವು ಸಮಾರೋಪ ಸಮಾರಂಭ ಮತ್ತು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಗುರುಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ರವಿಕಾಂತ್ ಅವರು ಮತ್ತು ಯಶೋಧ ಅವರು, ಜೊತೆಗೆ ಈ ಬಾ ಬೆಳಗ್ಗೆ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಸ್ ಉಪಸ್ಥಿತರಿರ್ತಾರೆ. ಮಧ್ಯಾಹ್ನ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು, ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಆನಂತರ ಸಂಜೆ ಏಳು ಗಂಟೆಯಿಂದ ಒಂದು ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಬೆಳೆ ಐದು ಗಂಟೆಯಿಂದ ಆಲೆಮನೆ ಶಾಲೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಸಂಜೆ ಏಳು ಗಂಟೆಯಿಂದ ಖ್ಯಾತ ಗಾಯಕಿ ಕುಮಾರಿ ದಿಯಾ ಹೆಗ್ಡೆ ಮತ್ತು ಶಿವಮೊಗ್ಗದ ಸುರೇಖ ಹೆಗ್ಡೆ ಇವರು ಮತ್ತು ಶಶಿಕಿರಣ್ ಭಟ್, ಪ್ರೀತಮ್ ಇವರಿಂದ ಸಂಗೀತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಈ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು, ಹಿರಿಯ ವಿದ್ಯಾರ್ಥಿಗಳು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸ್ಕೊಡ್ಬೇಕು ಅಂತ ಈ ಸಂದರ್ಭ ಕೇಳ್ತೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರ ನಿಮ್ಮೆಲ್ಲರ ಸಹಕಾರನೂ ಬೇಕು. ನೀವು ಎಲ್ಲ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಿ. ಒಂದು ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದರೆ ಇವತ್ತು ಈ ಮಧ್ಯದಲ್ಲಿ ಶಾಲೆ ಏನೋ ಸಂಕಷ್ಟದಲ್ಲಿದೆ. ಕರೋನಾ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿ ಸ್ಥಳೀಯರೆಲ್ಲ ಸೇರಿ English medium L K G U K G ಬೇರೆ ಪ್ರಾರಂಭ ಮಾಡಿದ್ದಾರೆ. ಈ ನಮ್ಮ ತಾಲೂಕಿನಲ್ಲಿ ಸ್ವಲ್ಪ ಪ್ರತಿಷ್ಠಿತ ಶಾಲೆ ಜೊತೆಗೆ ವಿದ್ಯಾರ್ಥಿಗಳ ಸಂಖ್ಯೆ ದೃಷ್ಟಿಯಿಂದ ಒಂದು ಒಳ್ಳೆಯ ಶಾಲೆ, ಇದನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರನೂ ಅಗತ್ಯ.
ಸ್ಟ್ರೆಂತ್ ಎಷ್ಟು ಜನ? ಮಕ್ಳು ಎಷ್ಟು ಜನ ಇದ್ದಾರೆ?
ಎಪ್ಪತ್ತಿದೆ.
ಎಪ್ಪತ್ತಿದೆ.
ನಮ್ಮ ಊರ ಹಿರಿಯರೆಲ್ಲ ಸೇರಿಬಿಟ್ಟು ದೇಣಿಗೆ ನೀಡಿ ಸ್ಕೂಲ್ ಕಟ್ಟಡವನ್ನು ಕೂಡ ಕಟ್ತಾರೆ. ಆದರೆ ನಂತರದ ದಿನಗಳಲ್ಲಿ ಗುಣವಂತೆ ಗ್ರಾಮದವ್ರದ್ದು ವಿರೋಧ ಬರ್ತದೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಗುಣವಂತೆ ಗ್ರಾಮಕ್ಕೂ ಇದಕ್ಕೂ ಏನು ಸಂಬಂಧ ಅಂತ. ಗುಣವಂತಿ ಗ್ರಾಮ ಇಲ್ಲಿ ಬೈ ವಾಕ್ ಹೋದರೆ ಭಾಳ ಹತ್ರ, ಒಂದು ಎರಡೂವರೆ ಮೂರು ಕಿಲೋಮೀಟರ್ ಅಷ್ಟಾಗ್ತದೆ. ಕೊಪ್ಪಕ್ಕೆ ಆದಾಗ ಕನೆಕ್ಟಿವಿಟಿ ಇರಲಿಲ್ಲ, ಗುಣವಂತೆಗೆ ಹೆಚ್ಚಿನ ಕನೆಕ್ಟಿವಿಟಿ ಇರಲಿಲ್ಲ. ಆ ಕನೆಕ್ಟಿವಿಟಿ ಈ ಕಡೆ ಇದ್ದಿದ್ರಿಂದ, ಒಳಹದಿನಲ್ಲಿ ಬರ್ತಾ ಇದ್ದಿದ್ರಿಂದ ಆ ಗುಣವಂತಿ ವ್ಯಾಪ್ತಿ ಇದು ಗ್ರಾಮ ಕೂಡ ಈ ಶಾಲೆಯ ವ್ಯಾಪ್ತಿಗೆ ಬರ್ತಿತ್ತು. ಹಾಗಾಗಿ ಅವರ ವಿರೋಧದ ಸಲುವಾಗಿ ಅದು ಸೂರ್ಯ ದೇವಸ್ಥಾನಕ್ಕೆ ಶಿಫ್ಟ್ ಆಯಿತು. ರಾಷ್ಟ್ರಕವಿ ಕುವೆಂಪುರವರು ಈ ಶಾಲೆಯ ವಿದ್ಯಾರ್ಥಿ ಆಗಬೇಕಿತ್ತು. ಆದರೆ ದುರಂತ ಏನು ಅಂತ ಹೇಳಿದ್ರೆ, ಅದೇ ಸಂದರ್ಭದಲ್ಲಿ ಅವರು ಶಾಲಾ ಶಿಕ್ಷಣ ಆರಂಭದ ಹಂತದಲ್ಲಿ ಈ ಶಾಲೆ ಸೂರ್ಯ ದೇವಸ್ಥಾನಕ್ಕೆ ಶಿಫ್ಟ್ ಆಯಿತು ಸಾವಿರದ ಒಂಬೈನೂರ ಏಳರಲ್ಲಿ. ಹಾಗಾಗಿ ಕುವೆಂಪುರವರು ಇಲ್ಲಿಂದ ತಪ್ಪಿಸ್ಕೊಂಡ್ಬಿಟ್ರು, ತೀರ್ಥಹಳ್ಳಿಗಾಗಿ ಓದುವಂಥ ಪರಿಸ್ಥಿತಿ ಆಯಿತು. ಮತ್ತೊಂದು ವಿಶೇಷ ಅಂದರೆ, ಈ ಶಾಲೆ ಅಧಿಕೃತವಾಗಿ ಸರ್ಕಾರಿ ಶಾಲೆ. ನಾವು ಈ ಸಂದರ್ಭದಲ್ಲಿ ನಾಲ್ಮಡಿ ಕೃಷ್ಣರಾಜ ಒಡೆಯರ್ನ ನೆನಪು ಮಾಡ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎರಡರಲ್ಲಿ ಪಟ್ಟಾಭಿಷ ಪಟ್ಟಾಭಿಷಿಕ್ತರಾದಂತಹ ನಾಲ್ಮಡಿ ಕೃಷ್ಣರಾಜ ಒಡೆಯರು ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತಾರೆ. ಸುಮಾರು ಆರು ಸಾವಿರಕ್ಕೂ ಅಧಿಕ ಶಾಲೆಗಳನ್ನು ಮೈಸೂರು ಪ್ರಾಂತ್ಯದಲ್ಲಿ ಆರಂಭ ಮಾಡ್ತಾರೆ. ಆ ಆರು ಸಾವಿರ ಶಾಲೆಗಳಲ್ಲಿ ಇದು ಒಂದು ಅನ್ನೋ ಹೇಳ್ಕೊಂಡ್ಲಿಕ್ಕೆ ನಾವು ಹೆಮ್ಮೆ ಪಡ್ತೀವಿ.
ಬಹುಶಃ ಆ ನಾಲ್ಮಡಿ ಕೃಷ್ಣರಾಜ ಒಡೆಯರ್ ಇಲ್ಲ ಅಂದ್ರೆ ಇಂಥ ಗ್ರಾಮೀಣ ಪ್ರದೇಶ ಶಾಲೆಗಳಾಗ್ಲಿಕ್ಕೆ ಸಾಧ್ಯತೆನೇ ಇರಲಿಲ್ಲ. ಮಿಷನ್ ಸ್ಕೂಲ್ ಅಂತ ಇದ್ದು ಅವು ಹೆಚ್ಚಾಗಿ ಮತ ಪ್ರಚಾರಕ್ಕೆ ಬಳಕೆ ಆಗ್ತಿದ್ವು ವಿದ್ಯಾಭ್ಯಾಸದ ಜೊತೆ. ಆದರೆ ಇವರು ನಾಲ್ಮಡಿ ಕೃಷ್ಣರಾಜ ಒಡೆಯರು ಆರು ಸಾವಿರ ಶಾಲೆಗಳನ್ನು ಆರಂಭ ಮಾಡೋದ್ರಲ್ಲಿ ಇದು ಒಂದು ಶಾಲೆ ಆಗಿತ್ತು. ಹಾಗೆ ಮತ್ತೊಂದು ವಿಶೇಷ ಅಂದರೆ ಇದು ಅಧಿಕೃತವಾಗಿ ಮುಂಚೆ ಎಲ್ಲ ಇದ್ರು, ಆನಂದರಾಯರು ಅಂತ ಒಬ್ರು ಮಾಸ್ಟರ್ ಇದ್ರು, ಮತ್ತೊಬ್ಬ ಸಂಕಪ್ಪ ಶೆಟ್ಟಿ ಅಂತ ಒಬ್ರು ಮಾಸ್ಟರ್ ಇದ್ರು. ಅವರೆಲ್ಲರೂ ಅಧಿಕೃತವಾಗಿ ಬಂದಿರಲಿಲ್ಲ. ಶಾಲೆ ಅಧಿಕೃತವಾಗಿ ಆರಂಭ ಆಗ್ಲಿಕ್ಕೆ ಕಾರಣ ಆದವರು ಕಾರಣ ಆದವರು ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕರು ಅಂತ. ಅವರು ಯಾರು ಅಂದ್ರೆ ರಾಷ್ಟ್ರಕವಿ ಕುವೆಂಪುರವರ ತಂಗಿ ದಾನಮ್ಮ ಅಂತ ಅವರ ಪತಿ, ನಮ್ಮ ಅಧ್ಯಕ್ಷರಿದಾರಲ್ಲ ಅವರು ದೊಡ್ಡಪ್ಪ. ಅವರು ಈ ಶಾಲೆಯ ಪ್ರಥಮ ಶಿಕ್ಷಕರು ಮತ್ತು ಈ ಶಾಲೆಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಬೆಳಕು ಕಾಣಲಿಕ್ಕೆ ಮೂಲ ಕಾರಣ. ಹಾಗಾಗಿ ನಾವು ನಮ್ಮ ಆ ಒಂದು ಮಂಟಪ ಇದೆಯಲ್ಲ, ಅದಕ್ಕೆ ಅವರ ಹೆಸರನ್ನು ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕ ಸ್ಮಾರಕ ಮಂಟಪ ಅಂತ ಇಟ್ಟಿದ್ದೇವೆ. ಅವರು ಶಾಲೆಗೆ ಒಂದು ಒಳ್ಳೆ ಹಾದಿಯನ್ನು ಹಾಕಿಕೊಟ್ರು. ಆ ನಿರಂತರವಾಗಿ ಆ ನಂತರ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬಂದಿದೆ ಶಾಲೆ. ಬಹಳ ದೊಡ್ಡ ದೊಡ್ಡ ಹುದ್ದೆನಲ್ಲೆಲ್ಲ ಇದ್ದವರು ಈ ಶಾಲೆಯಲ್ಲಿ ಓದಿದ್ದಾರೆ. ಅವ್ರನ್ನೆಲ್ಲ ಈಗ ನಾವಿಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ಕೆ ಎಸ್ ರಾಮಪ್ಪ ಗೌಡ್ರು ಅಂತ ಇಲ್ಲ ಕಡೆಮಕ್ಕಿಯವರು ವಿ ಎ ಎಸ್ ಎಲ್ನ ಜನರಲ್ ಮ್ಯಾನೇಜರ್ ಆಗಿದ್ದರು. ಅವರು ಕೂಡ ಇದೇ ಶಾಲೆ ಹಳೆ ವಿದ್ಯಾರ್ಥಿ. ಹೀಗೆ ತುಂಬ ಜನ ಇದ್ದಾರೆ, ಅವ್ರ ಹೆಸರು ಹೇಳಲಿಕ್ಕಾಗಲ್ಲ. ಕೋಣೆಗದ್ದೆ ರತ್ನಾಕರ್ ಇರ್ಬೋದು, ಕೊಯ್ನಾ ಪ್ರಾಜೆಕ್ಟ್ನ ಚೀಫ್ ಇಂಜಿನಿಯರ್ ಆಗಿದ್ದರು. ಹೀಗೆ ಬೇರೆ ಬೇರೆ ತುಂಬ ಜನ ಓದಿದವರು ಒಳ್ಳೊಳ್ಳೆ ಹುದ್ದೆನಲ್ಲಿ ಇದ್ದು ಶಾಲೆಗೆ ಈಗಲೂ ಇದ್ದವರು ನಮಗೆ ಒಳ್ಳೆ ರೀತಿ ಸಹಕಾರ ನೀಡ್ತಿದ್ದಾರೆ. ಮತ್ತು ಇಲ್ಲಿ ಮಾಧ್ಯಮಿಕ ಶಾಲೆ ಬರಬೇಕು ಅಂತ ಹೇಳಿದ್ರೆ ಆವಾಗ ಇಲ್ಲಿ ಎಚ್ ಕೆ ಸಿದ್ದಪ್ಪ ನಾಯಕರು ಅಂತ ನಮ್ಮ ಕಾರ್ಯದರ್ಶಿ ಇದಾರಲ್ಲ, ಅವ್ರ ತಂದೆ, ನಿಮ್ಗೆ ಸಿದ್ದಪ್ಪ ನಾಯಕರು ಎಲ್ಲ ಗೊತ್ತಿದೆ ಅನ್ಸುತ್ತೆ ಹೆಚ್ಚಿನವರಿಗೆ.
ಅವ್ರ ತಂದೆ
ಅವರು ಬಹಳ ನಿರಂತರ ಹೋರಾಟ ಮಾಡಿದ್ದಾರೆ. ಹೀಗೆ ಒಟ್ಟಿನಲ್ಲಿ ಶಾಲೆ ಹಿರಿಯರು, ಈ ಭಾಗದ ಹಿರಿಯರ ಎಲ್ಲರ ಒಂದು ತ್ಯಾಗದ ಫಲವಾಗಿ ಒಳ್ಳೆ ರೀತಿ ನಡ್ಕೊಂಡ್ ಬಂದಿದೆ. ಆ ನಡ್ಕೊಂಬಂದ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಶತಮಾನೋತ್ಸವವನ್ನು ಒಂದು ಕಾರಣವಾಗಿ ಇಟ್ಕೊಂಡಿದ್ದೀವಿ ನಾವು. ಇದ್ರ ಮೂಲಕ ಇಲ್ಲಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸಿ ಶಾಲೆಗೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಂಗ್ ಮಾಡಬೇಕು, ಮತ್ತೆ ಮಕ್ಕಳಿಗೆ ಬಂದ ಮಕ್ಕಳಿಗೆ ವಿಶೇಷವಾದ ಒಂದು ಸೌಲಭ್ಯಗಳನ್ನು ಒದಗಿಸಬೇಕು. ಅದಕ್ಕಾಗಿ ಒಂದು ಇಡುಗಂಟು ಅಂದ್ರೆ ಏನು
ನಿಧಿ
ನಿಧಿ ನಿಧಿಯನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತೆ ನಮ್ಮ ಗೌರವಾಧ್ಯಕ್ಷರು ಇವರೆಲ್ಲ ಉದ್ದೇಶ ಇಟ್ಕೊಂಡಿದ್ದಾರೆ. ಆ ಕೆಲಸವನ್ನು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಕಾರ್ಯಕ್ರಮದಲ್ಲಿ ಈಗ ನೀವು ಕೇಳಿದ್ರಿ ಯಾರ್ಯಾರು ಬರ್ತಾರ ಯಾರ್ಯಾರು ಬಿಡ್ತಾರ ಅಂತ ಹೇಳಲಿಕ್ಕಾಗಲ್ಲ. ಈಗ ರವಿ ಚಾನಲ್ ಅವರು ಅವರೇ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಬರ್ತೀವಿ ಅಂತ. But law and order problem ಏನಾದರೂ ಬಂದರೆ ಬರಲ್ಲ ಅವರು, ಪೊಲೀಸ್ ಆಫೀಸರ್.
ಮತ್ತೆ ಪ್ರೋಟೋಕಾಲ್ ಒಂದಷ್ಟು ಕರಿಬೇಕು.
ಆಮೇಲೆ ಕೆಲವೆಲ್ಲ ಪ್ರೋಟೋಕಾಲಿಗೆ ಹಾಕಿದ್ವಿ ಜಲಂಧರ್, ಅದು ಪ್ರೋಟೋಕಾಲ್ ಅದು
ಅದೇ ಅದೇ ನೋಡಿ ನಾನು. ಅಲ್ಲ, ಅದು ಆಲೆಮನೆ ಶಾಲೆ ಅಂತ ಯಾಕೆ ಹೇಳ್ತೀವಿ ನೀವು?
ಸಣ್ಣ ಸಿದ್ದಪ್ಪ ನಾಯಕರು, ಆಲೆ ಮನೆ ಸಣ್ಣ ಸಿದ್ದಪ್ಪ ನಾಯಕರು ಅಂತ ಅವ್ರು ಸೈನ್ ಮಾಡ್ತಾರೆ.
ಅವಾಗ ಮೆಡಿಕಲ್ ಇರಲಿಲ್ಲ.
ಯಾವ ಇಸ್ವಿಲಿ ಸ್ಟಾರ್ಟ್ ಆಗಿದ್ದು?
ಅವಾಗ ಇದ್ದಿದ್ದು ಆಲೆಮನೆ ಒಂದೇ ಈ ಏರಿಯಾಕ್ಕೆ.
ಸಾವಿರದ ಒಂಬೈನೂರ ಐದು
ಅಂದರೆ
ನೂರ ಮೂವತ್ತು ವರ್ಷ.
ನೂರ ಇಪ್ಪತ್ತು ವರ್ಷ ಆಯಿತು.
ಮೆಡಿಕಲ್ ಅಂತಾರೆ ಆಲೆ ಮನೆ.
ಅದನ್ನೇ ನಾನೀಗ ಹೇಳ್ತಾ ಇರೋದು, ನೂರ ಇಪ್ಪತ್ತು ವರ್ಷ ಆಗಿದೆ ಶಾಲೆಗೆ. ಈಗ ಯಾಕೆ ನಾವು ಶತಮಾನೋತ್ಸವ ಮಾಡ್ತಿದ್ದೀವಿ ಅಂದ್ರೆ, ಅಧಿಕೃತವಾಗಿ ಸರ್ಕಾರಿ ಮಿಷನ್ ಸ್ಕೂಲ್ ಆಗಿತ್ತು ಇದು ಹದಿನೈದರಿಂದ, ಸಾವಿರದ ಒಂಬೈನೂರ ಹದಿನೈದರಿಂದ ಮಿಷನ್ ಸ್ಕೂಲ್ ಮಿಷನ್ ಸ್ಕೂಲ್
ಅಧಿಕೃತವಾಗಿ ಇದು ಸರ್ಕಾರಿ ಶಾಲೆ ಅಂತ ಇದಾಗಿದೆ ಯಾವಾಗ?
ಇಪ್ಪತ್ನಾಲ್ಕು, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅದು ಫಸ್ಟ್
ಇಪ್ಪತ್ನಾಲ್ಕು.
ಈಗ ಈ ಶಾಲೆ ಹಿರಿಯ ವಿದ್ಯಾರ್ಥಿ ಅಂತ ಹೇಳಿದ್ರೆ ಕರ್ಕಿಬೈಲು ಮಾನಪ್ಪ ಗೌಡ್ರು, ಶಂಕರಪ್ಪ ಗೌಡ್ರು, ಮಾನಪ್ಪ ಗೌಡ್ರು.
ಟೀಚರ್ ಶಂಕರಪ್ಪ ಗೌಡ್ರು ಇದ್ದಾರೆ, ಹಾ ಕೊಪ್ಪ ಶ್ರೀನಿವಾಸ ನಾಯ್ಕರು ಇದ್ದಾರೆ, ವಿಜಯ ಪ್ರೆಸ್ ಅವರು ಈಗ ಈಗ ಬದುಕಿರೋರಲ್ಲಿ ಸೀನಿಯರ್ ಸ್ಟೂಡೆಂಟ್ಸ್ ಅವರು.
ಹಾಂ, ಚೆನ್ನಾಗಿಲ್ಲ, ಚೆನ್ನಾಗಿದೆ.
ಇವ್ರ ಅಣ್ಣ.
ಹಾಂ, ಹಾಗೆ ಒಟ್ಟಿನಲ್ಲಿ ಶಾಲೆನ ಒಳ್ಳೆ ರೀತಿಯಲ್ಲಿ ಮುಂದೆ ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ನಾನು ಯಾವಾಗಲೂ ಹೋಗ್ತೀನಿ.
ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಬಳಕೆ ಮಾಡ್ಕೊಂಡಿದ್ದೀವಿ ನಾವು. ಈ ಬಳ ಇದ್ರ ಮೂಲಕ ಶಾಲೆನ ಬೆಳೆಸ್ಬೇಕು ಅಂತ ಇದು ನಮ್ಮ ಮೂಲ ಉದ್ದೇಶ.
ಬಂದೆ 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 ಇರ್ಲಿಕ್ಕೆ ಹೇಳಿ
ಅದಕ್ಕೆ ಬಹುಶಃ ನಮ್ಮ ಊರಿನವ್ರ ಜೊತೆ ನಿಮ್ಮ ಪತ್ರಿಕೆಯವ್ರ ಸಹಕಾರನೂ ಬಹಳ ಮುಖ್ಯ.
ಅವ್ರಿಗೆ ಇರ್ಲಿಕ್ಕೆ ಹೇಳಿ ಬಂದೆ.
ಯಾಕಂದ್ರೆ ಈಗ ಪ್ರಚಾರ ಇಲ್ದಿತ್ತು ಯಾವ ಒಂದು ಕಾರ್ಯಕ್ರಮನೂ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ನೋಡಿ, ನಾವು ಈ ಶತಮಾನೋತ್ಸವದ ಪ್ರಯುಕ್ತ ಇವರು ನಮ್ಮ ಹಮೀದು, ಸಂತೋಷ್ ಇವರೆಲ್ಲ ಸೇರಿಬಿಟ್ಟು, ರವಿ ಎಲ್ಲ ಸೇರಿ ಇಲ್ಲಿ ಕ್ಯಾಂಪ್ ಮಾಡೋಣ ಅಂದರು. ನಾವು ಪ್ರಚಾರ ಏನು ಕೊಟ್ಟಿಲ್ಲ, ಬರೀ ಇದು ವಾಟ್ಸಪ್ಪು ಅದು ಇದು ಮಾಡಿದ್ದೀವಿ. ತುಂಬ ಜನ ಬರ್ತಾ ಇದ್ದಾರೆ. ಹಾಗೆ ಪ್ರಚಾರ ಮಾಧ್ಯಮಕ್ಕೆ ಇವತ್ತು ಹೆಚ್ಚಿನ ಆದ್ಯತೆ ಇದೆ. ನೀವೆಲ್ಲರೂ ನಮ್ಮ ಜೊತೆ ಅವತ್ತು ಇರಬೇಕು, ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮ ಜೊತೆ ಇದ್ದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಬೇಕು. ಮತ್ತು ಮತ್ತೊಂದು ಏನು ಅಂತ ಹೇಳಿದ್ರೆ, ನಿಮ್ಮ ಸಂಪೂರ್ಣ ಸಹಕಾರ ಇದ್ದರೆ ನಮಗೂ ಒಂಥರ ಹುರುಪು ಬರ್ತದೆ ಪ್ರಚಾರದಲ್ಲಿ. ನಮ್ಮದು ಅಲ್ಲ ಪಾರ್ಟಿಸಿಪೇಷನ್ ಇದ್ರೆ ಒಂಥರ ಹುರುಪು ಸಹಜವಾಗಿ ಬರ್ತದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ ಸುದ್ದಿಗೋಷ್ಠಿಯಲ್ಲಿ ಯಾರು ಮಾತಾಡ್ಬೇಕಾದ್ರೆ
ಇಲ್ಲ, ಮಾತಾಡ್ತಾರೆ.
ಬಂದಿದ್ದಕ್ಕೆ ನಿಮಗೆಲ್ಲ thanks, ಧನ್ಯವಾದಗಳನ್ನು ಹೇಳ್ತೀನಿ.